ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ನಾಗರಹೊಳೆ ಅಭಯಾರಣ್ಯ ಪ್ರದೇಶದಿಂದ ಒಂದು ಒಳ್ಳೆ ಪ್ಲೇಸ್ ನೋಡೋಣ ಅಂತ ಹೋಗ್ತಾ ಇದ್ವಿ. ಒನ್ ಡೇ ಟ್ರಿಪ್ಗೆ ಒಂದು ಏಳು ಮಾಡಿಸಿದಂತಹ ಒಂದು ಜಾಗ ತುಂಬ ಚೆನ್ನಾಗಿದೆ. ಮೊದಲನೇದಾಗಿ ನಾವು ಇಲ್ಲಿ ಕಾರ್ನ ಎಂಟ್ರಿ ಮಾಡಿಸ್ಬೇಕು, ನಂಬರು. ಒಳಗಡೆ ಯಾವುದೇ ಕಾರ್ ಹೋದ್ರೂ ಎಂಟ್ರಿ ಮಾಡ್ಕೊತಾರೆ, ವೆಹಿಕಲ್ ಹೋದ್ರೂ. ಕೇರಳ ಮತ್ತು ಕರ್ನಾಟಕ ಗಡಿ ಭಾಗದಲ್ಲಿರುವಂತಹ ಕಾಡು ಮಧ್ಯ ನಾವು ಹೋಗಬೇಕಾಗತ್ತೆ. ಮಾನಂದವಾಡಿ ರೋಡಲ್ಲಿ ಹೋಗ್ತಾ ಇದ್ದರೆ ಒಳ್ಳೆ ಕಾಡು, ದೊಡ್ಡ ದಟ್ಟ ಅರಣ್ಯ ಪ್ರದೇಶ ಮಧ್ಯೆ ಹೋಗ್ತಾ ಇರ್ತೀವಿ. ತುಂಬ ಚೆನ್ನಾಗಿದೆ. ಇಲ್ಲಿಂದ ಮುಂದೆ ಹೋದರೆ ಲಕ್ಷ್ಮಣ ತೀರ್ಥ ಅಂತ ಒಂದು ಜರಿ ಬರುತ್ತೆ, ತುಂಬ ಚೆನ್ನಾಗಿದೆ, ಒಳ್ಳೆ ಪ್ಲೇಸು. ಏನಕ್ಕಪ್ಪ ಇವತ್ತು ಹೋಗ್ತಾ ಇದ್ದೀವಿ ಅಂದರೆ, ಶಿವರಾತ್ರಿಯ ಮರುದಿನ ಇಲ್ಲಿ ಲಕ್ಷ್ಮಣ ತೀರ್ಥದಲ್ಲಿ ಸ್ನಾನ ಮಾಡಿದ್ರೆ ತುಂಬ ಒಳ್ಳೆಯದು. ಪುರಾಣದಲ್ಲಿ ಲಕ್ಷ್ಮಣ ಬಾಣ ಬಿಟ್ಟು ಇಲ್ಲಿ ಸೀತಾಮಾತೆಗೆ ಸ್ನಾನ ಮಾಡಲಿಕ್ಕೆ ಜಲನ ಉದ್ಭವ ಮಾಡಿದಂಥ ಒಂದು ಪ್ಲೇಸ ಇದು. ಹಾಗಾಗಿ ಇದನ್ನು ಲಕ್ಷ್ಮಣ ತೀರ್ಥ ಅಂತ ಕರೀತಾರೆ. ತುಂಬ ಚೆನ್ನಾಗಿದೆ. ಇಲ್ಲಿ ಇವತ್ತು ಜಾತ್ರೆ ಆದ್ದರಿಂದ ತುಂಬ ಜನ ಬಂದಿದ್ದಾರೆ ಇಲ್ಲಿ. ಹಾಗಾಗಿ ಇಲ್ಲಿ ನಾವು ಸ್ನಾನ ಮಾಡಿಕೊಂಡು ತುಂಬ ಹೊತ್ತು ಇಲ್ಲಿ ಎಂಜಾಯ್ ಮಾಡಿಕೊಂಡು ಸುತ್ತಮುತ್ತಲಿನ ಎಲ್ಲ ಭಕ್ತಾದಿಗಳು ಕೂಡ ಇಲ್ಲಿ ಬರ್ತಾರೆ. ಎಲ್ಲ ಸ್ನಾನ ಮಾಡಿ, ಜಲ ಸ್ನಾನ ಮಾಡಿ ತುಂಬ ಖುಷಿಯಿಂದ ಆಟ ಆಡಿಕೊಂಡು ಹೋಗ್ತಾ ಇರ್ತಾರೆ. ತುಂಬ ಚೆನ್ನಾಗಿದೆ, ಒಳ್ಳೆ ಪ್ಲೇಸ್ ಇದು. ಒನ್ ಡೇ ಟ್ರಿಪ್ಗೆ ಏಳು ಮಾಡಿಸಿದಂತಹ ಇದು, ಫ್ಯಾಮಿಲಿ ಬರ್ಬೋದು, ತುಂಬ ಚೆನ್ನಾಗಿದೆ. ಬರ್ತಾ ನಾವು ಸುಮಾರು ಒಂದು 250 ಮೆಟ್ಲುಗಳನ್ನ ಹತ್ಕೊಂಡು ಬರಬೇಕಾಗುತ್ತೆ. ಕಾರ್ ಪಾರ್ಕಿಂಗಿಂದ ಒಂದು 1 ಕಿಲೋಮೀಟ್ರ್ ದೂರ ನಡ್ಕೊಂಡು ಬರಬೇಕಾಗುತ್ತೆ. ಒಳ್ಳೆ ಪ್ಲೇಸು, ಅದ್ಭುತವಾಗಿದೆ. ಹಾಗೆ ನಾವು ಲಕ್ಷ್ಮಣ ತೀರ್ಥದಲ್ಲಿ ಸ್ನಾನ ಮಾಡಿಕೊಂಡು ಅಲ್ಲಿಂದ ಹಾಗೆ ಮುಂದೆ ಬಂದ್ವಿ. ಮುಂದೆ ಬಂದರೆ ಇಲ್ಲೊಂದು ರಾಮನ ದೇವಸ್ಥಾನ ಇದೆ, ಬನ್ನಿ ಹೋಗೋಣ ನೋಡೋಣ. ಬಾಗ್ಲಾಕಿದ್ರಿಂದ ಮೋಸ್ಟ್ಲಿ ದೇವ್ರ ದರ್ಶನ ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಸಣ್ಣದೊಂದು ಕಿಂಡಿ ಬಿಟ್ಟಿದ್ದಾರೆ, ಬನ್ನಿ ಇಲ್ಲಿಂದ ಒಂದು ದರ್ಶನ ಮಾಡೋಣ, ಕಾಣಿಸುತ್ತೆ ಅಂತ ನೋಡೋಣ. ಆದಷ್ಟು ಟ್ರೈ ಮಾಡೋಣ ಒಳಗಡೆ ತೋರ್ಸೋಕ್ಕೆ.
ತುಂಬ ಹಳೆಯ ದೇವಸ್ಥಾನ. ಲಿಂಗ ರೂಪದಲ್ಲಿರುವಂತಹ ರಾಮನ ದೇವಸ್ಥಾನ ಇದು. ಲಿಂಗರೂಪಿ ರಾಮ ತುಂಬ ಚೆನ್ನಾಗಿದೆ. ಇಲ್ಲಿ ದರ್ಶನ ಮಾಡಿಕೊಂಡು ಅಲ್ಲೇ ಪಕ್ಕದಲ್ಲೇ ನಮಗೆ ಪ್ರಸಾದ ಕೊಟ್ಟರು. ಪ್ರಸಾದ ತಿಂದ್ಕೊಂಡು ಹಾಗೆ ಮುಂದೆ ಹೋದ್ವಿ. ಮುಂದೆ ಬಂದರೆ ಕಾಡು ಮಧ್ಯೆ ಬಂದರೆ ಹಾಗೇ ನಮ್ಮ ಕರ್ನಾಟಕ ಗಡಿ ಭಾಗದಲ್ಲಿರುವಂತಹ ಮಾಸ್ತಿಗುಡಿ ದೇವಸ್ಥಾನಕ್ಕೆ ಬಂದ್ವಿ. ಇಲ್ಲಿ ತುಂಬ ಅದ್ಭುತ ಆದಂತಹ ದೇವಸ್ಥಾನ ಇದು. ತುಂಬ ಹಳೆಯ ದೇವಸ್ಥಾನ ಮಾಸ್ತಿಗುಡಿ ಅಮ್ಮನವರು ಪ್ರಸಿದ್ಧಿಯಾದಂತಹ ದೇವಸ್ಥಾನ. ದೇವಸ್ಥಾನ ಚಿಕ್ಕದಾಗಿದ್ರೂ ಕೂಡ ಇದರ ಮಹಿಮೆ ತುಂಬ ದೊಡ್ಡದು. ಇದು ಕೂಡ ಬಾಗ್ಲಾಕಿದೆ. ಹಾಗಾಗಿ ಹೊರಗಡೆಯಿಂದನೇ ದರ್ಶನ ಮಾಡಿಕೊಂಡು ಬನ್ನಿ ನೋಡೋಣ. ಒಳಗಡೆ ತೋರ್ಸೋಕ್ಕೆ ಟ್ರೈ ಮಾಡ್ತೀವಿ ಪಾದುಕೆ ಅಮ್ಮನವರ. ಹಾಗೆ ಒಳಗಡೆಯಿಂದ ಮಾರಮ್ಮನವರ ದರ್ಶನ ತುಂಬ ಚೆನ್ನಾಗಿದೆ. ದರ್ಶನ ಮಾಡಿಕೊಂಡು ಒನ್ ಡೇ ಟ್ರಿಪ್ನ ಎಂಜಾಯ್ ಮಾಡಿಕೊಂಡು ಅಲ್ಲಲ್ಲಿ ಫೋಟೋಸ್ಗಳನ್ನ ತಗೊಂಡು ಫ್ಯಾಮಿಲಿ ಸಮೇತ ಅಂದರೆ ಒಂದು ಅದ್ಭುತವಾದ ಒಂದು ಇದು. ಅದರಲ್ಲೂ ಒಂದು ಮುಂಗಾರು ಮಳೆ ಟೈಮಲ್ಲಿ ಹೋದ್ರಂತೂ ಅದ್ಭುತವಾಗಿರುತ್ತೆ. ಟ್ರಿಪ್ನ ಎಂಜಾಯ್ ಮಾಡ್ಕೊಂಬರ್ಬೋದು. Thank you, ಧನ್ಯವಾದಗಳು.